ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬನ್ನಿ, ತುಮಕೂರಿನ ಕ್ಯಾತ್ಸಂದ್ರದಲ್ಲಿರೋ ಒಂದು ಅಪರೂಪದ ಹೋಟೆಲ್ಗೆ ನಾನು ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ಏನು ಅಪರೂಪ ಈ ಹೋಟೆಲ್ನಲ್ಲಿ, ಏನಂಥ ವಿಶೇಷ ಈ ಹೋಟೆಲ್ನಲ್ಲಿ, ಎಲ್ಲ ಅಲ್ಲೇ ನೋಡೋಣ ಬನ್ನಿ.
ಬದುಕ ಬಂಡಿ.
ನಮಸ್ಕಾರ,
ನಮಸ್ಕಾರ ಸರ್.
ಏನು ನಿಮ್ಮ ಹೆಸರು?
ವಿಜಯ್ ಕುಮಾರ್ ಅಂತ.
ಪುಟ್ಟ ದೋಸೆ ಕಂಡಿಡಿದವ್ರು ಯಾರು?
ಪುಟ್ಟ ದೋಸೆ ಕಂಡಿದ್ದವ್ರು ಗೊತ್ತಿಲ್ಲ.
ಹ್ಞೂ
ಪುಟ್ಟ ದೋಸೆ ಶುರು ಮಾಡಿದವರು ಗರಡಿ ಹನುಮಂತಯ್ಯ ಅಂತೇಳಿ ನಮ್ಮ ಮುತ್ತಾತ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಮಗ ರಾಮಣ್ಣ, ಅವ್ರ ಮಗ ಸತ್ಯನಾರಾಯಣ.
ಹ್ಞೂ ಹ್ಞೂ
ಈಗ ನಾವು ಅವ್ರ ಮಕ್ಕಳು ಬಾಲು ವಿಜಯ್ ಅಂತ ನಾವು ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ನಾವು ಬುದ್ಧಿ ಬಂದಾಗಿಂದನೂ ಪುಟ್ಟ ದೋಸೆನೇ ಮಾಡ್ತಾ ಇರೋದು, ಇವಾಗಲೂ ಅದೇ ಮಾಡ್ತಾ ಇದ್ದೀವಿ.
ಈ ಪುಟ್ಟ ದೋಸೆ ಈಗ ನೋಡಿ, ನಾವು ದೊಡ್ಡ ದೋಸೆನೇ ಜನ 3 3 4 4 ತಿಂದ್ಬಿಡ್ತಾರೆ. ಈ ಪುಟ್ಟ ದೋಸೆ ಎಷ್ಟು ತಿಂತಾರೆ?
ಪುಟ್ಟ ದೋಸೆ ಕಾಮನ್ ಆಗಿ 6 ತಿಂತಾರೆ ನಾರ್ಮಲಾಗಿ.
ಹ್ಞೂ ಹ್ಞೂ
ಕೆಲವರು ಹುಡುಗರು ಕ್ರೇಜಿಯಾಗಿ ಇರೋರು 30-40 ತನಕ ತಿಂದಿದ್ದಾರೆ.
ಹ್ಞೂ 30 40.
40 ತಿಂದಿದ್ದು ಲಾಸ್ಟ್ ಮಂತಲ್ಲಿ ಒಬ್ಬರು ಇಲ್ಲೇ ಲೋಕಲ್ ಶೆಟ್ಟಿಹಳ್ಳಿ ಅಂತ ಹೇಳಿ ಅವರು 43 ದೋಸೆ ತಿಂದೋದ್ರು.
ಹ್ಞೂ ಹ್ಞೂ 43 ದೋಸೆ.
ಅವ್ರ ನೇಮ್ನ ನಮ್ಮ ಡಿಸ್ಪ್ಲೇಲಿ ಹಾಕಿದ್ದೀವಿ, ನಮ್ಮ ಹೋಟ್ಲು ಮೆನುನಲ್ಲಿ ಶೀಟ್ ಮೇಲೆ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ಅವ್ರು ಬಿಟ್ಟರೆ 33 ತಿಂದಿದ್ರು, ಅವ್ರದ್ದೇನು ಬರ್ದಿಲ್ಲ ನೇಮು.
ಹ್ಞೂ ಎಷ್ಟು ವರ್ಷ ಆಯ್ತು ಈ ದೋಸೆ ಹೋಟ್ಲು ಶುರು ಮಾಡಿ?
ಇದು ನಮ್ಮ ಗ್ಯಾಪ್ನ ಎಲ್ಲ 1967ರಲ್ಲಿ ನಮ್ಮ ಮುತ್ತಾತ ಅವ್ರು ಮಾಡಿದ್ರಂತೆ. ವರಮಹಾಲಕ್ಷ್ಮಿ ಹಬ್ಬದ ದಿವಸ ಓಪನ್ ಮಾಡಿದ್ರಂತೆ.
ಹ್ಞೂ
ಎಕ್ಸಾಕ್ಟ್ ಹಿಂದೆ ಅಂತ ಗೊತ್ತಿಲ್ಲ, ಇನ್ನು ಹಿಂದೆನೂ ಇರ್ಬೋದು.
ಹ್ಞೂ
ನಾವು ನಮ್ಮ ತಂದೆಯವ್ರು ತಿಳಿದಿದ್ದ ಪ್ರಕಾರ 67 ಅಂತ ಹಾಕಿದ್ದೀವಿ.
ಹ್ಞೂ ಈಗ ಏನೋ ಈಗ ಈಗ ಪ್ರಪಂಚ ಕಾಲ ಬದಲಾಗೋಗಿದೆ, ಎಲ್ಲರೂ ಈಗ ಅರ್ಧ ಮನೆ ಅರ್ಧ ಹೋಟ್ಲ್ ಮೇಲೆ ಡಿಪೆಂಡ್ ಆಗೋಗಿದ್ದೀವಿ ನಾವೆಲ್ಲ.
ಹಂಗೆ. ಹ್ಞೂ
67ನೇ ಇಸ್ವಿನಲ್ಲಿ ಹೋಟ್ಲಿಗೆ ಹೋಗೋದೇ ಒಂದು ಕಷ್ಟ ಆಯಿತು.
ಹ್ಞೂ
ಯಾವ ಧೈರ್ಯದ ಮೇಲೆ ನಿಮ್ಮ ತಾತ ಮುತ್ತಾತ ಶುರು ಮಾಡೋರು ಇದನ್ನ?
ಅವರು ಊರಲ್ಲಿ ಹೋಟ್ಲುಗಳು ಇರಲಿಲ್ಲ.
ಹ್ಞೂ
ಫಸ್ಟು ಟೀ ಮತ್ತು ದೋಸೆ ಮಾಡ್ತಾಯಿದ್ರು.
ಹ್ಞೂ
ಮತ್ತು ಊರಿನ ಜನಕ್ಕೆ ಮಾತ್ರ ಇತ್ತು ಇದು.
ಹ್ಞೂ ಹ್ಞೂ
ಅಂದರೆ ಊರಲ್ಲಿ ಬೀದಿಲಿ ಇಷ್ಟಕ್ಕೆ ಮಾತ್ರ ಮಾಡ್ತಾಯಿದ್ರು. ನಮ್ಮ ತಾತ ಅವ್ರು ಕಂಡಕ್ಟರ್ ಆಗಿದ್ದರು.
ಹ್ಞೂ ಹ್ಞೂ
ಅವರು VRS ಆದಮೇಲೆ ಪರ್ಮನೆಂಟಾಗಿ ಇದೇ ಮಾಡ್ಕೊಂಡು ಹೋದರು.
ಹ್ಞೂ ಹ್ಞೂ
ಹಂಗಾಗಿ ಉದ್ಯೋಗ ಅಂತೇನು ಮಾಡಲಿಲ್ಲ, ಮನೆ ಮುಂದೆ ಒಂದು ಕಸಬಾಗಿರಲಿ, ಮನೆ ತಾವು ಟೈಮ್ ಪಾಸ್ ಮಾಡೋದು ಬೇಡ ಅಂತೇಳಿ ಇದು ಮಾಡ್ಕೊಂಡು ಬಂದರು.
ಹ್ಞೂ ಹ್ಞೂ ರಾಮಣ್ಣ ಹೋಟ್ಲು ಅಂತ ಇಟ್ಟಿದ್ದೀರಲ್ಲ, ರಾಮಣ್ಣವ್ರು ಯಾರು?
ಅವರು ನಮ್ಮ ತಾತ ಅವರು, ನಮ್ಮ ತಾತ, ನಮ್ಮ ತಂದೆಯವರ ಅಪ್ಪ ಅವರು, ನಮ್ಮ ತಾತ
ರಾಮಣ್ಣವ್ರು ನಿಮ್ಮ ತಾತ ಅವರು. ಹ್ಞೂ ಈಗ ರಾಮಣ್ಣವ್ರ ಹೆಸರಿಂದ ಹೋಟ್ಲು ಬಂದಿದೆಯಲ್ಲ, ಸೊ ರಾಮಣ್ಣವ್ರು ಭಾಳ ಫೇಮಸ್ ಈಗ ಅಲ್ಲಿ.
ರಾಮಣ್ಣವರು. ಈಗ ಹೋಟ್ಲು ಮಾಡಿದ್ಮೇಲೆ ಫೇಮಸ್ ಆದರು.
ಹ್ಞೂ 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 ಹ್ಞೂ
ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಬಂದಮೇಲೆ ಹೋಟ್ಲಿಗೆ ಹೆಸ್ರೇನು ಇರಲಿಲ್ಲ, ಎಲ್ಲ ರಾಮಣ್ಣವ್ರ ಹೋಟ್ಲು ರಾಮಣ್ಣವ್ರ ಹೋಟ್ಲು ಅನ್ನೋರು. ನಮ್ಮ ತಾತನ ಹೆಸರು ಇದು ಮಾಡೋರು.
ಹ್ಞೂ
ನಾವು ಅದೇನು ಮಾಡೋರು, ನಮ್ಮ ತಾತನ ಹೆಸ್ರು ಉಳಿಸ್ಬೇಕು ಅಂತೇಳಿ ನಾವು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಬಂದ್ವಿ.
ಹ್ಞೂ.